ಹೆಚ್ಚಿನಲ್ಲಿ ಶುಗರ್ ನನ್ನಲ್ಲಿ ಬಂದಾಗ ಅದಕ್ಕಾಗಿ ನಾನು ಕಾಲು ಉರಿತಾ ಇತ್ತು ಮತ್ತು ನೆತ್ತೆ ಕೂಡ ಉರಿತಾ ಇತ್ತು. ಮತ್ತು ಪದೇ ಪದೇ ಏನಪ್ಪಾ ಅಂತಂದ್ರೆ ಮೂತ್ರ ವಿಸರ್ಜನೆಗೆ ಹೋಗ್ತಾ ಇದ್ದೆ. ಮಧ್ಯರಾತ್ರಿಯಲ್ಲಿ 12 ಗಂಟೆ, 3 ಗಂಟೆ ಮತ್ತು ನಸುಕಿನಲ್ಲಿ 6 ಗಂಟೆ, 3 ಗಂಟೆ ಒಂಥರ ಈ ರೀತಿ ಅಂತ ಪದೇ ಪದೇ ಹೋಗ್ತಾ ಇದ್ದೀನಿ. ಹಾಗಾಗಿ ಇವ್ರ ಹತ್ತಿರ ಬಂದ ಕೇಸಿಂದು ಅವ್ರು ಹೇಳ್ತಕ್ಕಂಥ ರೀತಿಯಲ್ಲಿ ಕೆಲವು ಮಾತ್ರೆಗಳನ್ನು ತಗೊಳ್ಕೊಂಡಾಗ ನನ್ನ ಶುಗರ್ ಲೆವೆಲ್ ಕಮ್ಮಾಗಿದೆ. ಅದಕ್ಕೆ ಕಾರಣಪ್ಪ ನಾನು ಪದೇ ಪದೇ ಏನಪ್ಪಾ ಮೂತ್ರ ವಿಸರ್ಜನೆ ಹೋಗ್ತಾ ಇಲ್ಲ, ಇದೊಂದು ಗ್ಯಾರಂಟಿ. ಅದಕ್ಕಾಗಿ ಪ್ರೇಕ್ಷಕರಲ್ಲಿ ನಾನು ಈ ಒಂದು ಡಾಕ್ಟರ್ ಬಗ್ಗೆ ಪರಿಚಯ ಮಾಡ್ತೀನಿ. ಒಳ್ಳೆ ಆಯುರ್ವೇದಿಕ್ ಡಾಕ್ಟರ್, ಗ್ಯಾರಂಟಿ ಡಾಕ್ಟರ್. ಇದು ಇವತ್ತಿನ ಪದ್ಧತಿ ಅಲ್ಲ. ಋಷಿ ಮುನಿಗಳ ಕಾಲದಲ್ಲಿ 2500 ವರ್ಷಗಳ ಬುದ್ಧರ ಕಾಲದಲ್ಲಿ ಕೂಡ ಆ ಸಂದರ್ಭದಲ್ಲಿ ಒಬ್ಬ ಜೀವಕ ವೈದ್ಯ ಅಂತ ಒಬ್ಬ ಗಿಡಮೂಲಿಕೆ ನೀಡ್ತಕ್ಕಂಥ ವೈದ್ಯರಿದ್ದು ಆ ಪದ್ಧತಿ ಕೂಡ ಹೌದು. ಅದಕ್ಕಾಗಿ ನಾನು ಕೂಡ ನನ್ನ ಮಿತ್ರರಿಗೆ ಹೇಳ್ತಾ ಇದ್ದೀನಿ, ನಾವೆಲ್ಲರೂ ತಮ್ಮ ಪಕ್ಕದ ಹಳ್ಳಿಯಲ್ಲಿ ಸಿಗ್ತಕ್ಕಂಥ ಔಷಧಿಗಳು ತಗೊಳ್ಳೋ ಮೂಲಕ ಮತ್ತು ಸರಿಯಾದ ರೀತಿಯಲ್ಲಿ ಆಹಾರ ಪದ್ಧತಿ ಸೇವನೆ ಮಾಡೋ ಮೂಲಕ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ರಿ. ಕಾರಣ ಇವತ್ತಿನ ವೈದ್ಯರೆಲ್ಲ ಕೂಡ ಅವರು ರೋಗಿಗಳಿಗೆ ಏನಪ್ಪಾ ಅಂದ್ರೆ ಗುಣಮುಖ ಮಾಡೋರಲ್ಲ, ಹಣ ಮಾಡೋರು ಅಂತಕ್ಕ ಒಂದು ವ್ಯವಸ್ಥೆ ತಾವೆಲ್ಲ ಕಾಣ್ತಾ ಇದ್ವಿ. ಅದಕ್ಕಾಗಿ ತಮ್ಮ ದುಶ್ಚಟಕ್ಕೆ ಬಲಿಯಾಗಲಾರ್ದೆ, ಕೆಟ್ಟ ಪದ್ಧತಿಯಲ್ಲಿ ಬದುಕಲಾರ್ದೆ ಆರೋಗ್ಯ ನೆಮ್ಮದಿಗಾಗಿ ನಿಮ್ಮ ಜೀವನವನ್ನು ರೂಪಿಸ್ಕೊಡ್ರಿ. ಒಳ್ಳೆ ಆಹಾರ ಸೇವನೆ ಮಾಡೋ ಮೂಲಕ ಮತ್ತು ಗಿಡಮೂಲಿಕೆ ಆಹಾರ ಸೇವನೆ ಮಾಡೋ ಮೂಲಕ ನಾವೆಲ್ಲ ಏನಪ್ಪಾ ಅಂದ್ರೆ ನೀವು ಸೇವನೆ ಮಾಡಬೇಕು. ಕಾರಣ ನಾನು ಈ ಔಷಧ ತಗೊಳ್ತಾ ಇದ್ದೀನಿ, ಸುಮ್ಮನೆ ತಗೊಳ್ತಾ ಇಲ್ಲ, ಯಾವುದೋ ತಪ್ಪು ಕಳಿಸ್ಕೊಟ್ರು ಅದನ್ನು ನಾನು ಪ್ರಯೋಗ ಮಾಡಿ, ಹೌದ್ರಿ ಈ ರೋಗಕ್ಕೆ ಇದೇ ಇನ್ಕಮ್ ಮಾಲೀಕ ನಿಮ್ಮಲ್ಲಿ ಏನ್ ಗ್ಯಾರಂಟಿ, ಯಾವ ಆಧಾರ ಅಂತಂದಾಗ ಅವ್ರು ಹೇಳ್ತಾ ಇದ್ರು, ನೋಡ್ರಿ ಬಂತೇಜಿ ನಾನು ಸುಮ್ಮನೆ ಮಾಡ್ತಾ ಇಲ್ಲ, ಇದು ಸುಮಾರು ವರ್ಷಗಳಿಂದ ಬಂದಂತ ತಪ್ಪಲ ಮೇಲೆ ಬಂದಂತ ಒಂದು ಋಷಿಮುನಿಗಳು ಮಾಡಿದಂತ ಒಂದು ಸಂದೇಶವನ್ನು ಅರ್ಥೈಸ್ಕೊಂಡು ಓದ್ಕೊಂಡು ತಿಳ್ಕೊಂಡು ಆಳವಾಗಿ ಅಧ್ಯಯನ ಮಾಡಿ ನಾನು ಎಲ್ಲಾ ಕಡೆ ಓಡಾಡಿ ಗಿಡಮೂಲಿಕೆ ಹಿಡ್ಕೊಂಡು ತಂದು ನಾನೇನ್ ಮಾಡ್ತಾ ಇದ್ದೀನಿ ಅಂತ ನಿನ್ನೆ ನನ್ನ ಔಷಧ ಏನಪ್ಪಾ ಅಂದ್ರೆ ಮಿಕ್ಸ್ ಮಾಡಿ ಎಲ್ಲಾ ಚೂರ್ಣಗಳೆಲ್ಲ ನಮ್ಮ ಸೋದರಿ ಚೆನ್ನಾಗಿ ಪೂರ್ಣ ಮಾಡಿ ಸಿದ್ಧಪಡಿಸಿದ್ದಾರೆ.
ತಾಳವಲೆ ಗ್ರಂಥ.
ಆದ್ದರಿಂದ ಈ ಸಿದ್ಧಿ ಗಿಡಮೂಲಿಕೆ ಔಷಧ ಸೇವನೆ ಮಾಡೋದು ನಮ್ಮೆಲ್ಲರ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ ಮತ್ತು ನಮ್ಮ ಆರ್ಥಿಕ ವೃದ್ಧಿಯನ್ನು ಗುಣಮಟ್ಟ ಮಾಡ್ಕೊಳ್ಳೋಣ ಅಂತ ಹೇಳಿ ಇವ್ರು ಕೊಟ್ಟಿರ್ತಕ್ಕಂಥ ಔಷಧ ನನಗೆ ಈಗ ಶುಗರ್ ಇರೋದ್ರಿಂದ ಕೊಲೆಸ್ಟ್ರಾಲ್ ಕೂಡ ಹೌದು, ಮತ್ತು ಶುಗರ್ ಅಂದ ಬಳಿಕ ಗ್ಯಾಸ್ ಟ್ರಬಲ್ ಊಟ ತಿನ್ಬೋದು. ಅದಕ್ಕಾಗಿ ಇದನ್ನು ಇವತ್ತು ನನ್ನ ಸಮ್ಮುಖದಲ್ಲಿ ಕೊಡ್ತಾ ಇದ್ದಾರೆ. ಇದನ್ನು ನಾನು ಮೂಲಕ ನನ್ನ ಆರೋಗ್ಯ ವೃದ್ಧಿ ಮಾಡ್ಕೊಳ್ತೀನಿ. ಇದರಂತೆ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಮತ್ತು ಡಾಕ್ಟರ್ ಕೂಡ ಅತಿ ಒಳ್ಳೇದಾಗಲಿ. ಇಂಥ ಡಾಕ್ಟರ್ ಕೂಡ ಪ್ರತಿ ಗ್ರಾಮದಲ್ಲಿ, ಪ್ರತಿ ತಾಲೂಕಿನಲ್ಲಿ ಇಂಥ ಒಂದು ಡಾಕ್ಟರ್ ಇರಲಿ ಅಂತ ಹೇಳಿ ನಾನು ಬಿಕ್ಕು ಸಂಘದ ವತಿಯಿಂದ ಶುಭ ಹಾರೈಕೆ ಕೊಡ್ತೀನಿ. ಡಾಕ್ಟರ್ಗೆ ಒಳ್ಳೇದಾಗಲಿ. ಸಾಧು.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಾನು ವೈದ್ಯ HD Pujar ಅಂಥೇಳಿ, ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ ಹಾಗೂ ಸಂಘಗಳ ಒಕ್ಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆಯನ್ನ ಮಾಡ್ತಾ ಇದ್ದೇನೆ. ನಾನು ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನಲ್ಲಿ ತಾಲೂಕಾ ಸ್ಥಳದಲ್ಲಿ ವಾಸ ಮಾಡ್ತಾ ಇದ್ದೇನೆ. ಮಂಜುನಾಥ ದೇವಸ್ಥಾನದ ಹತ್ತಿರ ನಮ್ಮ ಆಯುರ್ವೇದಿಕ್ ಆಸ್ಪತ್ರೆ ಬರುತ್ತದೆ. ನನ್ನ ಮೊಬೈಲ್ ನಂಬರ್ 7829072036. ದಯವಿಟ್ಟು ನಮ್ಮ ಆಸ್ಪತ್ರೆಯಲ್ಲಿ ಒಣ ಔಷಧಿಗಳಿಂದ ನಾವು ಸಾವಿರಾರು ರೋಗಿಗಳನ್ನು ವಾಸಿ ಮಾಡಿದ್ದೇವೆ. ಇಲ್ಲಿ ನಮ್ಮ ಭಾರತ ದೇಶದ ಮೂಲ ಔಷಧ ಅಂತಂದ್ರೆ ಆಯುರ್ವೇದಿಕ್ ಔಷಧ. ಅನೇಕ ಋಷಿಮುನಿಗಳು, ಸುಶ್ರುತ, ವಾಗ್ಭಟ, ಮತ್ತೆ ಇನ್ನೂ ಅನೇಕ ಮಹರ್ಷಿಗಳು ಸಾವಿರಾರು ವರ್ಷಗಳ ಹಿಂದೆ ತಮ್ಮ ಒಂದು ಸಂಶೋಧನೆ ಫಲವಾಗಿ ಆಯುರ್ವೇದಿಕ್ ಔಷಧಿಗಳನ್ನ ಕಂಡುಹಿಡಿದಿದ್ದಾರೆ. ಅವರು ಬರೆದಿರ್ತಕ್ಕಂಥ ಗ್ರಂಥಗಳ ಆಧಾರದ ಮೇಲೆ, ತಾಳುವಲ್ಲಿ ಇರ್ತಕ್ಕಂಥ ಗ್ರಂಥಗಳ ಆಧಾರದ ಮೇಲೆ ನಾವು ವನೌಷಧಿಗಳನ್ನ ತಯಾರು ಮಾಡಿ ಸಾರ್ವಜನಿಕರಿಗೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಬಂದಿದ್ದೇವೆ. ಇತ್ತೀಚೆಗೆ ಆಹಾರ ಪದ್ಧತಿಯಲ್ಲಿ ಅನೇಕ ದೋಷಗಳಿವೆ. ಈಗಿನ ಪೀಳಿಗೆ ಈ ಏನು ಬೇಕರಿ ಪದಾರ್ಥವನ್ನ ಹೆಚ್ಚಾಗಿ ತಿನ್ನೋದ್ರಿಂದ, ಎಣ್ಣೆ ಪದಾರ್ಥವನ್ನ ತಿನ್ನೋದ್ರಿಂದ, ದೋಷಪೂರಿತವಾಗಿರ್ತಕ್ಕಂಥ ಹಣ್ಣುಗಳನ್ನ, ಕಾಳುಗಳನ್ನ ಸೇವನೆ ಮಾಡೋದ್ರಿಂದ ಅನೇಕ ಕಾಯಿಲೆಗಳು ಮನುಷ್ಯನ ಶರೀರದಲ್ಲಿ ಹುಟ್ಟುಕೊಳ್ತಾವೆ. ಮಾರ್ಕೆಟ್ನಲ್ಲಿ ಹೋದ್ರೆ ನಾವು ಹಣ್ಣು ನೋಡಿದ್ರೆ ತಿನ್ನಬೇಕು ಅಂತ ಹೇಳಿ ಆಸೆ ಆಗುತ್ತೆ. ಬಟ್ ಆ ಹಣ್ಣುಗಳನ್ನ ಮಾಡಬೇಕಾದ್ರೆ ಯಾವುದೋ ಒಂದು ಕೆಮಿಕಲ್ ಪುಡಿಯಲ್ಲಿ ನೀರಿನಲ್ಲಿ ಎದ್ದಿ ಅವು ಸುಂದರವಾಗಿ ಕಾಣುವಂತೆ ಮಾಡಿಟ್ಟಿರ್ತಾರೆ. ಆ ಹಣ್ಣನ್ನು ತಿಂದಾಗ ಅಪ್ರತ್ಯಕ್ಷವಾಗಿ ಆ ಕೆಮಿಕಲ್ ಔಷಧ ನಮ್ಮ ಶರೀರದಲ್ಲಿ ಹೋಗಿ ರೋಗವನ್ನ ಉಂಟು ಮಾಡ್ತಾ ಇದೆ. ಆಮೇಲೆ ಈಗ ಶುದ್ಧವಾದ ವಾತಾವರಣ ಇಲ್ಲ. ರೈತರು ಯಾವುದೇ ತರಕಾರಿಯನ್ನು ಬೆಳಿಬೇಕಾದ್ರೂ ಕೂಡ ಆ ಔಷಧ ಸಿಂಪಡಣೆ ಮಾಡಲಾರ್ದೇನೆ ಬೆಳೆಯಕ್ಕೆ ಸಾಧ್ಯನೇ ಇಲ್ಲದ ಅನ್ನೋದ್ರ ಮಟ್ಟಿಗೆ ಕಲುಷಿತ ವಾತಾವರಣ ಆಗಿದೆ. ಹೀಗಾಗಿ ನಾವು ಅಂಥ ಕಾಳುಗಳನ್ನು ತಿಂದಾಗಲೂ ಕೂಡ ಅನೇಕ ರೋಗಗಳಿಗೆ ತುತ್ತಾಗುವಂಥ ಪರಿಸ್ಥಿತಿ ಬಂದಿದೆ. ಇನ್ನಿತರ ನಮ್ಮ ಯುವಜನತೆ ಈಗ ಫ್ಯಾಷನ್ಗಾಗಿ ಗುಟ್ಕಾ ಹಾಕುವಂಥದ್ದಾಗಲಿ ಅಥವಾ ಕುಡಿಯುವಂಥ ಚಟಕ್ಕಾಗಲಿ ಅವರೆಲ್ಲ ದುಶ್ಚಟಗಳನ್ನು ಅಳವಡಿಸಿಕೊಂಡು ತಮ್ಮ ಶರೀರವನ್ನೇ ತಾವು ಹಾಳು ಮಾಡಿಕೊಳ್ತಾರೆ. ಜ್ಞಾನಿಗಳು ಏನಂತ ಹೇಳ್ತಾರಂದ್ರೆ, ಊಟ ಬಲ್ಲವನಿಗೆ ರೋಗ ಇಲ್ಲ, ಮಾತು ಬಲ್ಲವನಿಗೆ ಜಗಳ ಇಲ್ಲ ಅಂತ ಹೇಳಿ ಕರೀತಾರೆ. ಆ ರೀತಿ ನಮ್ಮ ಆರೋಗ್ಯ ನಮ್ಮ ಕೈ.
ಏನ್ ಸರ್ ಇದು? ಇದು ಎದಕ್ಕೆ ಬರುತ್ತೆ ಸರ್ ಇದು?
ಇದು ಚರ್ಮ ರೋಗದ ಕಾಯಿಲೆಯನ್ನ ಕಳೀಲಿಕ್ಕೆ ನಾವು ಈ ಪೌಡರ್ ಅನ್ನ ತಯಾರು ಮಾಡ್ತೀವಿ. ಈ ಮನುಷ್ಯನಿಗೆ ಬರ್ತಕ್ಕಂಥ ಗಜಕರ್ಣಿ ಆಗಿರ್ಬೋದು, ಇಸುಬ ಆಗಿರ್ಬೋದು, ಸೋರೇಷಸ್ ಆಗಿರ್ಬೋದು. ಈ ಮನುಷ್ಯನಲ್ಲಿ ದೇಹದ ಒಳಗಡೆ ಕೆಲವೊಂದು ದುಶ್ಚಟಗಳಿಂದ ರಕ್ತ ಕೆಟ್ಟಾಗ ಆ ಕೆಟ್ಟ ರಕ್ತ ಹೊರಗಡೆ ಹೋಗ್ಬೇಕಾದ್ರೆ ಅದಕ್ಕೊಂದು ದಾರಿ ಬೇಕಲ್ಲ. ಆ ದಾರಿಯನ್ನ ಹುಡ್ಕೊಂಡು ಹೊರಗೆ ಹೋಗ್ಬೇಕಾದ್ರೆ ಕುರ ಅಂತೇಳಿ ಆಗ್ತಾವು.
ಹಾ ಹಾ
ಆ ಕುರ ಆದಾಗ ಕೆಟ್ಟ ರಕ್ತ ಹೊರಗಡೆ ಹೋಗುತ್ತೆ.
ಹೋಗುತ್ತೆ.
ಒಂದ್ ದಾರಿ. ಎರಡನೇದ್ದು ಗಜಕರ್ಣ ಅಂತ ಆಗತ್ತೆ.
ಹಾ ಹಾ
ಗಜಕರ್ಣ ಆದ್ರೆ ತಿಂಡಿ ಬಿಡ್ತದ, ಅಲ್ಲಿ ಗುಳ್ಳಿ ಹೇಳ್ತಾವು, ಆ ಗುಳ್ಳಿ ಕೂಡ ರಸಿಗೆ ಆಗ್ತಾವು, ಕೀವು ಆಗ್ತಾವು, ಅದರಿಂದ ಮೂಲಕ ಹೊರಗಡೆ ಹೋಗ್ತದೆ. ಆಮೇಲೆ ಇಸುಬು ಅಂತ ಆಗುತ್ತೆ. ಇಸುಬು ಕೂಡ ಅದು ತಿಂಡಿ, ಅದು ಗುಳ್ಳಿ ಎದ್ದು ಅದರಲ್ಲಿರ್ತಕ್ಕಂಥ ಹೊಲಸು ಹೊರಗಡೆ ಹೋಗ್ತದ. ಮೂರನೇದು ಮೋಸ್ಟ್ ಡೇಂಜರ್ ಅಂದ್ರೆ ಸೋರೇಷಸ್.
ಸೋರಿಯಾಸಿಸ್ ಅಂದ್ರೆ ಒಂಥರ ನಾಯಿಗೆ ಬಂದ್ರೆ ಹಡಪ ನಾಯಿ ಅಂತಾರ ಅದು.
ಹ್ಮ್ ಹ್ಮ್
ಕೆರೆದು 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 ಅದರಲ್ಲೇ ಸತ್ತು ಹೋಗ್ಬಿಡ್ತದ ಅದು.
Yes sir.
ಗೊತ್ತಾಯ್ತಾ? ಅಂಥ ಕಾಯಿಲೆ ಇದ್ದಂಥವ್ರಿಗೆ ನಾವು ಇಲ್ಲಿ ಚೂರ್ಣ ಮಾಡಿರ್ತೀವಿ.
ಹ್ಮ್
ಇದರಲ್ಲಿ ಬೇವಿನ ಪಂಚಾಂಗ, ಬೇವಿನ ಹೂವು, ಎಲೆ, ತೊಗಟಿ ಬೇರು ಅಂತ ಹೇಳಿದ್ವಲ್ಲ, ಅವು ಸೇರಿರ್ತವು. ಕಟುಗರೋಣಿ ಅಂತ ಬರ್ತದ, ಕಟಗ ರೋಹಿಣಿ.
ಹ್ಮ್
ಅದಕ್ಕೆ ನಾವು ರೂಢಿ ಭಾಷೆಯಲ್ಲಿ ಕತ್ಗುರ್ಬನ್ ಸೊಪ್ಪು ಅಂತಾರೆ ಇಲ್ಲಿ.
ಕತಿಗುರುವ.
ಕತ್ಗುರ್ಬ ರೈತನ ಹೊಲದಲ್ಲಿ ಹೇರಳವಾಗಿ ಸಿಗುತ್ತೆ.
ಕತಿಗುರು ಸರ್.
ಆ ಕತ್ಗುರ್ಬವನ್ನು ಕೂಡ ಇದ್ರೊಳಗ ನಾವು ಸೇರಿಸ್ತೀವಿ. ಆಮೇಲೆ ಕುಂಟಿಗೆನ ಸೊಪ್ಪು ಅಂತ ಸಿಗುತ್ತಾ, ಅದನ್ನು ಸೇರಿಸ್ತೀವಿ.
ಇದನ್ನ ಒಂದು ಚಮಚ ಸ್ಪೂನ್ ಅಷ್ಟು
ಇದನ್ನ ತಗೊಂಡು 1ರಿಂದ 2-3 ಚಮಚ ನಾವು ಇದನ್ನ ತಗೊಳ್ತೀವಿ ಪೌಡರ್.
ಒಂದ್ ದಿವ್ಸಕ್ಕೆ.
ಒಂದ್ ದಿವ್ಸಕ್ಕ.
ಹಾಂ ಸರ್.
ಇದರಲ್ಲಿ ಹೊಂಗೆ ಎಣ್ಣೆ ಅಂತ ಬರುತ್ತೆ. ನಾವು ಹಂದ್ರ ಸೊಪ್ಪು ಮದುವೆಗೆ ಹಾಕ್ಬೇಕಾದ್ರೆ ಹಂದ್ರ ಹಾಕ್ತಾರಲ್ಲ, ಅದಕ್ಕೆ ಹೊಂಗೆ ಸೊಪ್ಪು ಅಂತೀವಿ.
ಹಾಕ್ತಾರ. ಹಾಂ ಹಾಂ.
ಹೇಳ್ರಿ ಪರಿಚಯ.
ಅದ್ರ ಕಾಯಿ.
ಹ್ಮ್. ಸರ್, ಇದು ಯಾವ ಇದಕ್ಕೆ ಬರುತ್ತೆ ಸರ್? ಇದು ಆರೋಗ್ಯ ಸಂಜೀವಿನಿ ಅಂದ್ರೆ?
ಇದು ಆರೋಗ್ಯ ಸಂಜೀವಿನಿ ಅಂತ ಹೇಳಿ ಇದು ಚೂರ್ಣ ಇದೆ. ನಾವು ಶಾರ್ಟ್ಕಟ್ ನಲ್ಲಿ ಇದಕ್ಕೆ GT ಅಂತ ಬರೆದಿದ್ದೀವಿ. ಜಿ ಅಂದ್ರೆ ಗ್ಯಾಸು, ಟಿ ಅಂದ್ರೆ ಟ್ರಬಲ್.
ಹಾಂ ಸರ್. Yes sir. Yes sir.
ಈ ಆರೋಗ್ಯ ಸಂಜೀವಿನಿ ಇತ್ತೀಚೆಗೆ ಬಹುತೇಕ ಜನರಿಗೆ ಹೊಟ್ಟೆ ಉಬ್ಬರಾಗೋದು, ಗ್ಯಾಸ್ ಟ್ರಬಲ್ ಬರೋದು, ಮೋಷನ್ ಕ್ಲಿಯರ್ ಆಗದೇ ಇರತಕ್ಕಂಥ ವ್ಯವಸ್ಥೆ ಬಹು ಜನರಿಗೆ ನಮ್ಮಲ್ಲಿದ್ದಂಥ ಪೇಷಂಟ್ಗೆ ಬರ್ತಾ ಇದೆ.
ಹಾಂ. Yes sir.
ಬಹಳ ಜನ ಆರೋಗ್ಯ ಸರಿ ಇರ್ಲಾರ್ದಕ್ಕೇನೆ ಮಲಬದ್ಧತೆ 2 ದಿವಸಕ್ಕ 3 ದಿವಸಕ್ಕೆ ಹೋಗ್ತವ್ರ ಅನ್ನುವಂಥ ವಿಷಯನೂ ಕೇಳಿವಿ.
Yes sir.
ನಾವು ಆಹಾರ ಜೀರ್ಣ ಇದು ಸೇವಿಸಿದಂತ ಆಹಾರ ಸಂಪೂರ್ಣವಾಗಿ ಬಾಯಿಂದ ಅನ್ನನಾಳ, ಜಠರ, ಸಣ್ಣ ಕರಳು, ದೊಡ್ಡ ಕರಳಿಗೆ ಹೋಗಿ ಗುದದ್ವಾರದ ಮೂಲಕ ಅದು ಹೊರಗಡೆ ಅಜೀರ್ಣವಾದಂತ ಆಹಾರ ಹೋಗುತ್ತೆ.
Yes sir.
ಆ ರೀತಿ ಕ್ಲೀನ್ ಆದಾಗ ಮಾತ್ರ ನಾವು ಆಕ್ಟಿವಿಟಿಯಾಗಿ ಇರ್ತೀವಿ, ಆರೋಗ್ಯವಾಗಿ ಇರ್ತೀವಿ.
ಆರೋಗ್ಯವಾಗಿರ್ಬೋದು, ಆಕ್ಟಿವ್ ಆಗಿರ್ಬೋದು.
ಒಂದ್ ವೇಳೆ ಕೆಲವೊಂದು ಕಾರಣಗಳಿಂದ ಶರೀರ ಹೀಟ್ ಆಯ್ತು ಅಂದ್ರೆ, ಉಷ್ಣ ಹೆಚ್ಚಾಯ್ತಂದ್ರೆ ಅಂಥವ್ರಿಗೆ ಏನಾಗುತ್ತೆ, ಮಲ ಗಟ್ಟಿ ಆಗುತ್ತೆ.
Yes sir.
ಮಲ ಗಟ್ಟಿ ಆದಾಗ ಅದು ಬೇದಿ ಸರಳ ರೀತಿಯಿಂದ ಹೊರಗೆ ಹೋಗೋದಿಲ್ಲ.
ಹ್ಮ್.
ಹೋಗದೇ ಇದ್ದಾಗ ಅವರಿಗೆ ಮುಂದೆ ಏನಾಗುತ್ತೆ, ಮಲ ಅಲ್ಲಿ ಸ್ಟಾಕ್ ಉಳ್ಕೊಂತ ಉಳ್ಕೊಂತ ಬಂದಾಗ ಅವರಿಗೆ ಮೂಲವ್ಯಾಧಿ ಕಾಣಿಸ್ಕೊಳ್ಳುತ್ತೆ, Ulcer ರೋಗ ಕಾಣಿಸ್ಕೊಳ್ಳುತ್ತೆ, ಚರ್ಮ ಕಾಯಿಲೆಗಳು ಕಾಣಿಸ್ಕೊಳ್ತವು.
Yes sir. ಹ್ಮ್.
ಅದಕ್ಕೆ ನಾವು ಊಟ ಮಾಡಿದ ಆಹಾರ ಶರೀರದೊಳಗೆ ಹೋಗಿ ಜೀರ್ಣಾಂಗಗಳ ಮೂಲಕ ಸಂಪೂರ್ಣವಾಗಿ ಜೀರ್ಣ ಆಗಿ, ಜೀರ್ಣ ಆಗದೇ ಇರತಕ್ಕಂಥ ಆಹಾರ ದುರ್ಬಲವಾಗಿರ್ತಕ್ಕಂಥದ್ದು ಅದು ಹೊರಗಡೆ ಹೋಗ್ಬೇಕು ಶೌಚಾಲಯಕ್ಕೆ. ಇದು ಒಂದು ಜೀರ್ಣಾಂಗದ ವ್ಯವಸ್ಥೆ.
ಇದನ್ನ ಯಾವ ತರ ಯೂಸ್ ಮಾಡ್ಬೋದು ಸರ್ ಇದನ್ನ?
ಇದನ್ನ ನಾವು ಇದರಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥ ಇವೆ ನಾವು ದಿನನಿತ್ಯ ಅಡಿಗೆ ಮಾಡುವಂತ ಸಾಮಾನುಗಳನ್ನೇ ಇದರಲ್ಲಿ ಹಾಕಿರ್ತೀವಿ.
ಹ್ಮ್ ಹ್ಮ್
ಇದಕ್ಕೆ ಶುಂಠಿ, ಮೆಣಸು, ಇಪ್ಲಿ, ಇವಕ್ಕ ಆಯುರ್ವೇದಿಕದಲ್ಲಿ ನಾವು ತ್ರಿಕಟು ಅಂತ ಹೇಳಿ ಕರಿತೀವಿ.
ಹಾಂ
ಅರಳಿಕಾಯಿ, ತಾರಿಕಾಯಿ, ನೆಲ್ಲಿಕಾಯಿ ಇವುಗಳಿಗೆ ತ್ರಿಫಲ ಅಂತ ಹೇಳಿ ಕರಿತಿರ್ತೀವಿ.
ಹ್ಮ್
ಆ ತ್ರಿಕಟು ಹಾಕಿರ್ತೀವಿ, ತ್ರಿಫಲ ಹಾಕಿರ್ತೀವಿ, ಬಜ್ಜಿ ಬೇರು ಹಾಕಿರ್ತೀವಿ, ಇಂಗು ಹಾಕಿರ್ತೀವಿ, ಅಜ್ವಾನ ಹಾಕಿರ್ತೀವಿ. ಈ ತರ ಆಹಾರ ಜೀರ್ಣವಾಗಲಿಕ್ಕೆ ಬೇಕಾಗುವಂತ ಪದಾರ್ಥಗಳು ನಮ್ಮ ಅಡಿಗೆ ಮನೆಯಲ್ಲೇ ಸಿಗ್ತಾವು. ಅವೆಲ್ಲವುಗಳಿಂದ ನಾವು ಇದನ್ನ ಸಂಪೂರ್ಣವಾಗಿ ಚೂರ್ಣ ಮಾಡಿ ಇಟ್ಟಿರ್ತೀವಿ.
ಎಷ್ಟು ತಗೋಬೇಕು ಪ್ರಮಾಣದಲ್ಲಿ, ಯಾವ ತರ ತಗೋಬೇಕು ಸರ್, ಎಷ್ಟು ಟೈಮ್ ತಗೋಬೇಕು?
ಇದಕ್ಕೆ ನಾವು ಈ ಹೆಸರು ಏನು ಒಳ್ಳೆಯ ಹೆಸರಿಟ್ಟಿದ್ದೇನೆ, ಆರೋಗ್ಯ ಸಂಜೀವಿನಿ ಅಂತ ಹೇಳಿ.
ಹ್ಮ್
ಇದು ಒಂದು ತಗೊಂಡ್ರೆ ಮನುಷ್ಯ ಆರೋಗ್ಯವಂತ ಆಗಿರ್ತಾನೆ. ಯಾವುದೇ ಕಾಯಿಲೆ ಇದ್ರೂ ಕೂಡ ನಿಯಂತ್ರಣ ಮಾಡೋ ಶಕ್ತಿ ಇದಕ್ಕಿರುತ್ತೆ.
ಎಷ್ಟು ಟೈಮ್ ತಗೋಬೇಕು ಸರ್, ಎಷ್ಟು ಪ್ರಮಾಣದಲ್ಲಿ ತಗೋಬೇಕು?
ಇದನ್ನ ದಿನನಿತ್ಯ ನಾವು ಬೆಳಿಗ್ಗೆ ಎದ್ದು ನಾವು ಯಾವುದೇ ಉಪಹಾರ ಸೇವನೆ ಮಾಡೋದಕ್ಕಿಂತ ಪೂರ್ವದಲ್ಲಿ ಒಂದು ಟೀ ಚಮಚದಷ್ಟು ಈ ಪೌಡರ್ ಅನ್ನ ತಗೊಳ್ಳೋದು, ಒಂದು ಗ್ಲಾಸು ಮಜ್ಜಿಗೆಯಲ್ಲಿ ಹಾಕೋದು, ಹಾಕಿ ಕಲಿಸ್ಕೊಂಡು ಸೋಡಾ ಕುಡಿತೀವಲ್ಲ ಆ ತರ ಕುಡಿಯೋದ್ರಿಂದ ಆಹಾರ ಸಂಪೂರ್ಣವಾಗಿ ಅದು ಜೀರ್ಣ ಆಗುತ್ತೆ.
ಹಾಂ ಸರ್. ಹ್ಮ್ ಮಜ್ಜಿಗೆಲ್ಲ ಹಾಕಿ ಆ ಥರ. ಹ್ಮ್ Yes sir.
Gas trouble ಇದ್ರೂ ಹೋಗುತ್ತೆ, ಮೋಷನ್ ಕ್ಲಿಯರ್ ಆಗುತ್ತೆ.
Yes sir.
ಆ ರಾತ್ರಿ ಊಟ ಆದ್ಮೇಲೆ, ಊಟ ಆದ ನಂತರ ಇದೇ ರೀತಿ ಊಟ ಆದ್ಮೇಲೆ ತಗೋಬೇಕು.
ಹ್ಮ್
ದಿನಕ್ಕೆ 2 ಹೊತ್ತು ಈ ಔಷಧ ತಗೊಳ್ಳೋದ್ರಿಂದ ಅವ ಆರೋಗ್ಯವಂತನಾಗಿರ್ತಾನೆ.
ಎಸ್.
ಇದನ್ನು ತಗೊಂಡವನಿಗೆ ಯಾವುದೇ ತರದ ಮೂಲವಾದಿ ಬರೋದಿಲ್ಲ, ಯಾವುದೇ ತರದ ಗ್ಯಾಸ್ ಟ್ರಬಲ್ ಬರೋದಿಲ್ಲ, ಯಾವುದೇ ತರದ ಈ ಏನು ಚರ್ಮ ಕಾಯಿಲೆ ಅಂತ ಹೇಳ್ತೀವಿ ನಾವು, ಗಜಕರ್ಣ, ಇಸುಬು, ಇಂಥವೆಲ್ಲ ಚರ್ಮ ಕಾಯಿಲೆಗಳು ಕೂಡ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವನ ಮುಖ ಲಕ್ಷಣಗಳು ಬಹಳ ಸುಂದರವಾಗಿ ಕಾಣ್ತಾವು. ಅದಕ್ಕೆ ಆರೋಗ್ಯಕ್ಕೆ ಇದು ಸಂಜೀವಿನಿ ಇದ್ದ ಹಾಗೆ ಅಂತೇಳಿ ಇದಕ್ಕೆ ಆರೋಗ್ಯ ಸಂಜೀವಿನಿ ಅಂತ ನಾಮಕರಣ ಮಾಡಿದ್ದೇವೆ.
ಅದಕ್ಕೆ ಆರೋಗ್ಯ ಸಂಜೀವಿನಿ ಅಂತ ಹೆಸರು. ಇದೇನು ಸರ್ ಇದು ಅಶ್ವಗಂಧ? ಏನು ಸರ್ ಇದು ಅಶ್ವಗಂಧ ಅಂದ್ರೆ?
ಎಸ್, ಇದು ಅಶ್ವಗಂಧ ಅಂತ ಹೇಳಿ ಇಲ್ಲೇ ನಮ್ಮಲ್ಲೇ ರೈತರ ಜಮೀನಿನಲ್ಲಿ ಬನ್ನಿ ಮರದ ಕೆಳಗಡೆ ಅಶ್ವಗಂಧ ಅಂತ ಹೇಳಿ ಒಂದು ಸಸ್ಯ ಹುಟ್ಟುತ್ತೆ.
ಹಾಂ ಸರ್.
ಅದಕ್ಕೆ ರೂಢಿ ಭಾಷೆಯಲ್ಲಿ ಹಿರೇಮದ್ದಿನ ಗಡ್ಡಿ ಅಂತ ಹೇಳಿ ನಾಮಕರಣ.
ಓಕೆ.
ನಮ್ಮ ರೈತರೆಲ್ಲ ಹಿರೇಮದ್ದಿನ ಗಡ್ಡಿ ಅಂತಾರೆ. ಹಿಂದೆ ಟ್ರಾಕ್ಟರ್ ಇರ್ಲಿಲ್ಲ.
ಹ್ಮ್
ಅವಾಗ ಅಶ್ವಗಂಧೆಯ ಬೇರುಗಳನ್ನ ತೆಗೆದುಕೊಂಡು ಬಂದು ಚಿಕ್ಕ ಚಿಕ್ಕ ಒಂದೊಂದು ಇಂಚುಗಳನ್ನಾಗಿ ಕತ್ತರಿಸಿ ಅವುಗಳನ್ನ ಸ್ವಲ್ಪ ಹಾಲಿನೊಳಗ ಕುದಿಸಿ ನಂತರ ದನಗಳಿಗೆ ಹೊಟ್ಟಿನಲ್ಲಿ ಕೊಡ್ತಾ ಇದ್ರು.
ಹ್ಮ್ ಹಾಂ ಹಾಂ ಎಸ್ ಸರ್.
ಹೊಟ್ಟಿನಲ್ಲಿ ಬೆರೆಸಿ ದನಗಳೆಲ್ಲ ಈ ಅಶ್ವಗಂಧಿ ಬೇರುಗಳನ್ನೆಲ್ಲ ತಿಂದು ಬಹಳಷ್ಟು ಬಲಿಷ್ಠ ಆಗವು.
ಹ್ಮ್
ಅವಾಗ ನೇಗಿಲಿ ಹೊಡೆಯೋರು, 8 ನೇಗಿಲಿ 6 ನೇಗಿಲಿ ಅಂತ ಹೇಳಿ.
ಹ್ಮ್
ಆ ನೇಗಿಲಿಯನ್ನ ಹೊಡಿಬೇಕಾದ್ರೆ ಎತ್ತುಗಳ ಕೊಬ್ಬಿನಿಂದ ಅವು ಒಂಥರ ಶಕ್ತಿ ಬಲವರ್ಧನೆಯಾಗಿ ಜಾಸ್ತಿ ಎಳಿತಿದ್ವು.
ಎಸ್ ಸರ್.
ಅದಕ್ಕೆ ಉಪಯೋಗ ಮಾಡ್ತಿದ್ರು. ಅಶ್ವ ಅಂತಂದ್ರೆ ಕುದುರೆ,
ಹ್ಮ್
ಅಶ್ವಗಂಧ ಅಂತಂದ್ರೆ ಇದು ಕುದುರೆ ವಾಸನೆ ಬರೋದ್ರಿಂದ, ಕುದುರೆ ಮೂತ್ರದ ವಾಸನೆ, ಕುದುರೆ ಬೆವರಿನ ವಾಸನೆ ಬರೋದ್ರಿಂದ ಹಂಗ ಬರ್ತದೆ ಇದು.
ವಾಸನೆ ಬರುತ್ತೆ, ಹಾಂ, ಸ್ಮೆಲ್
ಅದಕ್ಕೆ ಅಶ್ವಗಂಧ ಅಂತ ಹೇಳಿ ರೂಢಿಯಲ್ಲಿ ಕರೀತಾರ.
ಹ್ಮ್ ಸರ್.
ಇದನ್ನ ತಗೊಂಡ ಕುದುರೆ ಆದಂಗ ಆಗ್ತಾನ ಅಂತನೋ ರೂಢಿಯಲ್ಲಿದೆ. ಅಂದ್ರೆ ಇದು ಶಕ್ತಿವರ್ಧಕ್ಕಾಗಿ ಬರುವಂತ ಪ್ರಮುಖ ಔಷಧಗಳಲ್ಲಿ ಇದು ಬಹಳ ಮುಖ್ಯವಾದದ್ದು. ಇದು ನರಗಳ ದೌರ್ಬಲ್ಯ ಏನೈತಿ, ನರಗಳ ದೌರ್ಬಲ್ಯವನ್ನೆಲ್ಲ ಕಳೆಯುವಂತಹದ್ದು. ಈಗ ಕೆಲವೊಂದು ಕಾರಣಗಳಿಂದ, ಆಹಾರ ದೋಷಗಳಿಂದ, ದುಶ್ಚಟಗಳಿಂದ ಮನುಷ್ಯ 40 ವರ್ಷದ ಮೇಲ್ಪಟ್ಟು ಸಾಮಾನ್ಯವಾಗಿ ನರಗಳ ದೌರ್ಬಲ್ಯ ಆಗ್ತಾವು. ಆದ್ರೆ ಈಗಿನ ಯುವಕರು ಅವರು 20 ವರ್ಷದೊಳಗನೆ ಅಲ್ಲೇ ನರಗಳ ದೌರ್ಬಲ್ಯ ಕಾಣಿಸ್ಕೊಳ್ತಾವ. ಅಂತ ಪುರುಷರಿಗಾಗ್ಲಿ ಮಹಿಳೆಯರಿಗಾಗ್ಲಿ ಬೆನ್ನು ನೋವು, ನಡ ನೋವು, ಇವೆಲ್ಲ ನೋವುಗಳನ್ನ ನಿವಾರಣೆ ಮಾಡುವಂಥದ್ದು.
ಅಂದ್ರೆ ನೋವು ಬಂತು, ನೋವುಗುನು ಬರುತ್ತೆ.
ನಡು ನೋವು ಬಂತು. ಎಸ್ ಸರ್, ಮನುಷ್ಯನಿಗೆ ನೋವು ಅನ್ನೋದೇನು ಬರುತ್ತೆ, ಬೆನ್ನು ನೋವು, ಸೊಂಟ ನೋವು, ಯಾವುದೇ ತರದ ಈ ಆಪರೇಷನ್ ಇಲ್ಲದೆ ಈ ಔಷಧ ತಗೊಂಡ್ರೆ ಆರಾಮ ಆಗ್ತಾರೆ.
ಮತ್ತೆ ಇದನ್ನ ತಗೊಳ್ಳೋದು ಯಾವ ತರ ಸರ್? ಇದು ಪ್ರಮಾಣ ಯಾವ್ದು ತಗೋಬೇಕು, ಎಷ್ಟು ಟೈಮ್ ತಗೋಬೇಕು?
ಈ ಔಷಧವನ್ನ ಇದು 1 ಟೀ ಚಮಚದಷ್ಟು ಪೌಡರ್ ಅನ್ನ 1 ಗ್ಲಾಸ್ ಹಾಲಲ್ಲಿ ಈ ಪೌಡರ್ ಹಾಕಬೇಕು. ಹಾಕಿ 1 ಚಮಚ ಕಲ್ಲು ಸಕ್ಕರೆಯನ್ನ ಅದರಲ್ಲಿ ಬೆರೆಸಬೇಕು. ಬೆರೆಸಿ ಬೆಳಿಗ್ಗೆ ಮತ್ತು ರಾತ್ರಿ ತಗೊಳ್ಳೋದ್ರಿಂದ 1 ತಿಂಗಳಲ್ಲಿ ಅವನಿಗೆ ಅದ್ಭುತ ದೇಹದಲ್ಲಿ ಶಕ್ತಿ ಉಂಟಾಗುತ್ತೆ. ಇನ್ನು ಮತ್ತೆ ವಿಶೇಷವಾಗಿ ಅಂತ ಹೇಳಿದ್ರೆ ನಾವು ಈ ಅಶ್ವಗಂಧೆಯ ಜೊತೆಗೆ ಮತ್ತೆ ಶಕ್ತಿವರ್ಧಕ ಔಷಧಗಳನ್ನ ನಾವು ಸೇರಿಸಿರ್ತೀವಿ. ಇಲ್ಲಿ ಇದಕ್ಕೆ ಶಕ್ತಿವರ್ಧಕ ಚೂರ್ಣಗಳು.
ಶಕ್ತಿ ಅಂದ್ರೆ ಏನೇನು ವನಸ್ಪತಿ ಇರುತ್ತೆ ಸರ್?
ಇದರಲ್ಲಿ ಸುಮಾರು 35 ಶಕ್ತಿವರ್ಧಕ ವನಸ್ಪತಿಗಳು ಇರ್ತಾವ. ಈಗ ತಾನೇ ನಾನು ಪರಿಚಯ ಮಾಡಿಕೊಟ್ಟೆ. ಅಶ್ವಗಂಧ, ಶತಾವರಿ, ಬೀಜಬಂದು, ತಾಲಿಂ ಖಾನ್, ಇಂದ್ರಜೇವಿ, ಭೂಚಕ್ರ ಗಡ್ಡೆ, ಕೇಸರಿ, ನಾಗ್ ಕೇಸರಿ, ಸಫೇದ್ ಮಿಶ್ರ, ಸಾಲ್ ಮಿಶ್ರ, ರೋಮಿ ವಸ್ತಕ, ವಾಯುವಡಂಗ, ಏನ್ ಯಾಲಕ್ಕಿ, ಲವಂಗ, ಜಾಜಿಕಾಯಿ, ಜಾಪತ್ರಿ.
ಅದೆಲ್ಲ ಇದರಲ್ಲಿ.
ಹೌದೌದು.
ಹಾ ಹಾ
ಪಂಜಾಬಿ ಮಿಶ್ರ, ಸಾಲ ಮಿಶ್ರ, ಕಾರ್ಯ ಮಿಶ್ರ, ಇವು ಮನುಷ್ಯನನ್ನ ಬಹಳ ಶಕ್ತಿಯುತವಾಗಿ ಮಾಡ್ತಕ್ಕಂಥವು. ಅದರಲ್ಲಿ ಈಗ ತಾನೇ ತೋರಿಸಿದಂತ ಅಶ್ವಗಂಧಿ ಆಗಿರ್ಬೋದು, ಶತಾವರಿ ಆಗಿರ್ಬೋದು, ಕಪಿಕಚ್ಚು ಅಂತ ಬರುತ್ತೆ. ಅಲ್ಲಿ ಅದು ಇದನ್ನ ತುಂಬರಮ್ಮ, ಆನೆ ನೆಗ್ಲಿದು. ಕಪಿಕಚ್ಚು ಅಂತ ಬರುತ್ತೆ, ಅದು ನೆಗ್ಲಿ ಮುಳ್ಳಿಂದ ಅದು. ಅಲ್ಲಿ ಇಟ್ಟು ನಾವು ಟೇಬಲ್ ಮ್ಯಾಗ ಕುಡಿದ್ವಲ್ಲ, ಆ ನೆಗ್ಲಿ ಮಳ್ಳಿನ ಔಷಧ, ಅದಕ್ಕ ಗೋಕ್ಷರ ಚೂರ್ಣ ಅಂತ ಹೇಳಿ ಕರಿತೀವಿ. ಅದು ಕೂಡ ಇದರಲ್ಲಿ ಸೇರಿರ್ತದ. ಇದನ್ನ ತಗೊಳ್ಳೋದ್ರಿಂದ ಇಲ್ಲಿ ಬರುತ್ತೆ ನೋಡ್ರಿ. ಇದಕ್ಕ ನಾವ್ ಏನಂತೀವಿ, ಆನಿ ನೆಗ್ಲು ಅಂತ ರೂಢಿ ಒಳಗ್ ಕರಿತೀವಿ.
ಹಾ ಹಾ
ಇದನ್ನ ನಮ್ಮ ಆಯುರ್ವೇದಿಕ್ ಗ್ರಂಥದಲ್ಲಿ ಗೋಕ್ಷೀರ ಅಂತ ಹೇಳಿ ಕರೀತಾರೆ. ಇದು ಕಿಡ್ನಿ ಸ್ಟೋನ್ ಅನ್ನು ಕರಗಿಸುತ್ತೆ, ಶರೀರಕ್ಕೆ ಬಲವನ್ನು ಕೊಡುತ್ತೆ. ಹೀಟ್ ಅಂತಕ್ಕಂಥದ್ದೆಲ್ಲ ಹೀಟ್ ತೆಗೆದು ಹೋಗ್ತಕ್ಕಂಥ ಮೂಲಿಕೆ.
ನೆಗ್ಲಿ ಮುಳ್ಳು ಇರುತ್ತೆ ಮಾಮೂಲಿ ಅಡ್ಡಾಡೋದು, ಅದೇ ಅದೇ
ಅದೇ ಅದು ಚಿಕ್ಕದದು, ಇದು ದೊಡ್ಡದು.
ಇದು ಗಿಡ ಆಗಿ ಬೆಳಿತದೆ.
ಎಸ್, ಗಿಡ ಆಗಿ ಬೆಳಿತೈತಿ, ಅದು ಬಳ್ಳಿಯಾಗಿ ಹಬ್ಬುತ್ತದ, ಸ್ವಲ್ಪ ನೆಲಕ್ಕೆ ಆವರಿಸಿರ್ತದ. ಇದು ಹಳದಿ ಹೂ ಬಿಡ್ತದ, ಸ್ವಲ್ಪ ಎತ್ತರದಲ್ಲಿ ಬೆಳಿತೈತಿ. ಇದು ಕಿಡ್ನಿ ಸ್ಟೋನ್ ಅವರಿಗೆ ಬಹಳ ಒಳ್ಳೆಯ.
ಅಂದ್ರೆ ಕಲ್ಲು.